ನಮಸ್ತೆ. ಈಗ ನಮ್ಮ ಮುಂದೆ ಇರತಕ್ಕಂಥದ್ದು ಆಲ್ಟರ್ನೇಟಿವ್ ಥೆರಪೀಸ್, ಅಂದರೆ ಪರ್ಯಾಯ ಚಿಕಿತ್ಸೆಗಳು. ಪರ್ಯಾಯ ಚಿಕಿತ್ಸೆಗಳು ಪರ್ಯಾಯ ಚಿಕಿತ್ಸೆ ಅಂದರೆ ಏನು? ಇಂಗ್ಲಿಷ್ ಅಲೋಪತಿ ಮೆಡಿಸಿನ್ಸ್ ಬಿಟ್ಟು ಬೇರೆ ಎಲ್ಲ ಮೆಡಿಸಿನ್ಸು ಪರ್ಯಾಯ ಚಿಕಿತ್ಸೆಗಳು. Whether it may be Ayurveda, homeo, yoga, nature cure, acupressure, acupuncture, massage, all those things are alternative therapies. The World Health Organization has recognized hundred and eight alternative therapies in the world. In that, one is acupuncture. Now, what is acupuncture? Acupuncture ಅಂದ್ರೆ ಏನು ಅಂತ ಗೊತ್ತಿದೆಯಾ ಕೆಲವರಿಗೆ? ಹಾ, ಗೊತ್ತಿದೆ, ನೀಡಲ್ ಥೆರಪಿ. ಈಗ ಈ ಆಕ್ಯುಪಂಕ್ಚರ್ನ ನಾವು T C M, traditional Chinese medicine ಅಂತ ಕರಿತೀವಿ ಈಗ. ಆದರೆ ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಸ್ಟಾರ್ಟ್ ಆಗೋದಕ್ಕೆ ಮುಂಚೆ ಮೂರು ಸಾವಿರ ವರ್ಷಗಳ ಹಿಂದೆ ಇದು ನಮ್ಮ ದೇಶದಲ್ಲೇ ಇದ್ದಿದ್ದು. It is the Indian system of medicine. ನಾವು ಕೆಲವು ಫೋಟೋಗಳು ನೋಡಿರ್ಬೋದು. ಮಹಾಲಕ್ಷ್ಮಿ ವಿಷ್ಣು ಪಾದವನ್ನ ಒತ್ತುತ್ತಾ ಇರ್ತಾರೆ, ವಿಷ್ಣು ಕಾಫ್ ಮಸಲ್ಸ್ನ ಒತ್ತುತ್ತಾ ಇರ್ತಾರೆ. ಅದರ ಅರ್ಥ ಏನು ಗೊತ್ತಿದೆಯಾ? ನಾವು ಫೋಟೋನಲ್ಲಿ ನೋಡ್ತೀವಿ ಅಷ್ಟೇ, ಆದ್ರೆ ಅದರ ಅರ್ಥ ಏನಂತ ಗೊತ್ತಿದೆಯಾ? ಹಾ, it is the pressure points to flow the blood from the down to up. ಈ ಕಾಫ್ ಮಸಲ್ಸ್ ಬಂದು ಎರಡನೇ ಹೃದಯ, second heart. Calf muscles are second heart of the human body. ಅದನ್ನ ಸರಿಯಾಗಿ ನಾವು ಯುಟಿಲೈಸ್ ಮಾಡ್ಕೊಂಡ್ರೆ ಕೆಳಗಿಂದ ಬರತಕ್ಕಂಥ ರಕ್ತ ಮೇಲ್ಗಡೆಗೆ ಸರಿಯಾಗಿ ಬರುತ್ತೆ. ಆಗ ನಮಗೆ ವೆರಿಕೋಸ್ ವೈನ್ಸ್ ಬರೋದಿಲ್ಲ. Varicose veins happens when most of the womens or elders gets varicose veins when they are standing more, sitting more, or tailors, horse riders, carpenters, ಇಂಥವ್ರಿಗೆ ಜಾಸ್ತಿ ಬರುತ್ತೆ. ಆ ವೈನ್ಸ್ ದಪ್ಪ ಆಗ್ತಾ ಹೋಗುತ್ತೆ. You can see the blue colour veins. ಅದು ಆಗ್ಬಾರ್ದು ಅಂದ್ರೆ ನಮ್ಮ ಕೆಳಗಿಂದ ಬರತಕ್ಕಂಥ ರಕ್ತ ಮೇಲ್ಗಡೆಗೆ ಚೆನ್ನಾಗಿ ಹರಿಬೇಕು. ಅದಕ್ಕೆ ಆವಾಗ ಪಾರ್ವತಿ ಲಕ್ಷ್ಮಿನೇ ವಿಷ್ಣು ಪಾದವನ್ನ ಒತ್ತುತ್ತಾ ಇದ್ರು. ಅದು ಒಂದು ನಿದರ್ಶನ. ಇನ್ನೊಂದು ನಿದರ್ಶನ, ಏಕಾಂತದಲ್ಲಿ ವಿಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಮಾತಾಡ್ತಾ ಇರುವಾಗ ಭೃಗು ಮಹರ್ಷಿಗಳು ಬರ್ತಾರೆ. ಅವ್ರನ್ನ ಅವಾಗ ನೋಡೋದೇ ಇಲ್ಲ ವಿಷ್ಣು. ಕೋಪ ಬರುತ್ತೆ, ಬಂದು ಒದ್ದು ಬಂದು ಎದೆಗೆ ಒದಿತಾರೆ ಕಾಲಿಂದ. So he tries to wake up Vishnu and stamped on the heart region. ಆಗ ವಿಷ್ಣುಗೆ ಎಚ್ಚರ ಆಗುತ್ತೆ, ಓಹೋ, Bhrigu Maharshi is very angry, ನಾವು I have to make him to cool. ಅವಾಗ ಏನ್ ಮಾಡ್ತಾರೆ, ಇನ್ನೊಂದು ಪಾಯಿಂಟ್ನ ಹಿಡ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡ್ತಾರೆ. ಪ್ರೆಸ್ ಮಾಡಿದ್ರೆ ಆ ಕೋಪ ಎಲ್ಲ ಕೆಳಗಡೆ ಬರುತ್ತೆ. That is the kidney point. ಆ ಪಾಯಿಂಟ್ನ ಚೆನ್ನಾಗಿ ಒತ್ತಿ ಕೆಳಗಡೆ ಇಳೀತಾರೆ. ಇದು ಹಿಸ್ಟ್ರಿ ನಮಗ್ ಗೊತ್ತಿಲ್ಲ, ನಾವು ನೋಡಿಲ್ಲ, ಆದ್ರೆ ನಮ್ಮ ಹಿರಿಯರು ನಮಗೆ ಹೇಳ್ತಾ ಇರ್ತಾರೆ. ಅದೇ ರೀತಿ ಭೀಷ್ಮ ಅವರು ವಾರ್ಫೀಲ್ಡ್ ಅಲ್ಲಿ ಶರಶೈಯಲ್ಲಿ ಮಲಗಬೇಕಾದ್ರೆ ಅನೇಕ ಬಾಣಗಳ ಮೇಲೆ ಮಲಗ್ತಾರೆ. That is the needle therapy, ಸೂಜಿ ಸೂಜಿ ಚಿಕಿತ್ಸೆ. ಈ ಚಿಕಿತ್ಸೆಯನ್ನ ಮಾಡ್ಕೊಂಡು ಅವರು ಏನ್ ಮಾಡ್ತಿದ್ರು, ಅವರು ಇಚ್ಛಾ ಮರಣ ಹೊಂದೋ ಸಮಯ ಅವರು ಆ ಸ್ಥಿತಿಯಲ್ಲೇ ಇದ್ರು. ಆದ್ರಿಂದ ಅಷ್ಟು ಬಾಣಗಳ ಮೇಲೆ ಮಲಗಿದ್ರೂ ಅವ್ರಿಗೇನು ಆಗಿಲ್ಲ. ಕಾರಣ ಒಂದೇ, ಅವರ will power. ಈಗ ಒಂದು ಉದಾಹರಣೆಗೆ ಕೊಡ್ಬೇಕಾದ್ರೆ ನಮ್ಮಲ್ಲಿ ಐದು ಪಂಚಭೂತಗಳಿದೆ. ಅಗ್ನಿ, ವಾಯು, ಆಕಾಶ, ಪೃಥ್ವಿ, ಜಲ, ಐದಿದೆ. ಈ ಐದು ನಮ್ಮ ದೇಹದಲ್ಲೂ ಇದೆ. ಪ್ರತಿಯೊಂದು ಪ್ರತಿಯೊಂದು ಜೀವಕೋಶದಲ್ಲೂ ಪ್ರತಿಯೊಂದು ಜೀವ ಇರತಕ್ಕಂಥ ಪ್ರಾಣಿಯಲ್ಲಿ ಐದು ಕೋಶಗಳು ಇದ್ದೇ ಇದೆ, ಐದು ಪಂಚಭೂತಗಳು ಇದೆ. ಎಲ್ಲೆಲ್ಲಿದೆ ಅಂತ ತಿಳ್ಕೊಂಡ್ರೆ ನಾವು ಆಮೇಲೆ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಬೋದು. ಮೊದಲನೇದಾಗಿ ಫೈರ್. ಫೈರಲ್ಲಿ ಹಾರ್ಟ್ ಮತ್ತು ಸ್ಮಾಲ್ ಇಂಟೆಸ್ಟೈನ್, ಸಣ್ಣ ಕರಳು, ಹಾರ್ಟ್ ಮತ್ತು ಸಣ್ಣ ಕರಳು. ಮತ್ತೆ ಫೈರಲ್ಲಿ ಇನ್ನ ಎರಡು ಆರ್ಗನ್ ಇದೆ, ಯಾವುದಂದ್ರೆ ಪೆರಿಕಾರ್ಡಿಯಂ ಮತ್ತೆ ಟ್ರಿಪಲ್ ವಾರ್ಮರ್. ಪೆರಿಕಾರ್ಡಿಯಂ ಪೆರಿಕಾರ್ಡಿಯಂ ಬಂದು ಹಾರ್ಟ್ ಮೇಲೆ ಇರತಕ್ಕಂಥದ್ದು ಒಂದು ಕವರ್. ಟ್ರಿಪಲ್ ವಾರ್ಮರ್ ಬಂದು lower stomach, middle stomach, upper stomach ನ ಕನೆಕ್ಟ್ ಮಾಡುತ್ತೆ, ಅದೊಂದು ಶಕ್ತಿ. ಇದು ಪೃಥ್ವಿಗಾಯ್ತು, ಫೈರ್ಗಾಯ್ತು. ನೆಕ್ಸ್ಟ್ ಬಂದು ಪೃಥ್ವಿ, ಅರ್ತ್ ಎಲಿಮೆಂಟು. ಅರ್ತ್ ಎಲಿಮೆಂಟು ಯಾವುದು? ಸ್ಪ್ಲೀನು ಮತ್ತು ಸ್ಟಮಕ್. ಸ್ಪ್ಲೀನ್ ಮತ್ತು ಸ್ಟಮಕ್. ಸ್ಪ್ಲೀನ್ ಗೊತ್ತಲ್ಲ ಎಲ್ರಿಗೂ ಗೊತ್ತಿರುತ್ತಾ? ಕನ್ನಡದಲ್ಲಿ ಗೊತ್ತಿಲ್ಲ ಆಕ್ಚುಲಿ. ಸ್ಪ್ಲೀನು ಮತ್ತು ಸ್ಟಮಕ್. ಸ್ಪ್ಲೀನ್ ಅಂದ್ರೆ ಏನ್ ಸರ್ ಕನ್ನಡದಲ್ಲಿ? ಗುಲ್ಮ. ನಂತರ ಇದಾದ್ಮೇಲೆ ಜಲ, ನೀರು. ನೀರು ತತ್ವ ಎಲ್ಲಿದೆ ನಮ್ಮಲ್ಲಿ? ಯು ಬಿ ಮತ್ತು ಕಿಡ್ನಿ. ಯು ಬಿ ಮತ್ತು ಕಿಡ್ನಿ. ಯು ಬಿ ಅಂದ್ರೆ ಯೂರಿನರಿ ಬ್ಲಾಡರ್ ಮತ್ತು ಕಿಡ್ನಿ, ಮೂತ್ರಕುಂಡ, ಮೂತ್ರಕೋಶ, ಮೂತ್ರಕೋಶ ಅಲ್ಲಿದೆ, ಅದು ಇದೆ. ಅದೇ ಇದರಲ್ಲಿ ನೆಕ್ಸ್ಟ್ ಬಂದು ಆಕಾಶ ತತ್ವ. ಆಕಾಶ ತತ್ವ ನಮ್ಮಲ್ಲಿ ಸ್ಪೇಸ್ ತತ್ವ ಎಲ್ಲಿದೆ? Liver and gall bladder. ನಮ್ಮ ಲಿವರು ಮತ್ತು ಗಾಲ್ ಬ್ಲಾಡರು, ಇದರಲ್ಲಿ ಆಕಾಶ ತತ್ವ ಇದೆ. ಇದು ಹೇಗೆ ಇರುತ್ತೆ ಅಂತ ಹೇಳೋದಕ್ಕೆ ಇದಕ್ಕೆ ಒಂದು ಮೂರು ಅವರ್ ಬೇಕು ಎಕ್ಸ್ಪ್ಲೇನ್ ಮಾಡೋದಕ್ಕೆ. ಆದ್ರೆ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಎಲ್ಲೆಲ್ಲಿ ಯಾವ್ಯಾವ ಇದಿದೆ ಅಂತ ಹೇಳ್ಬಿಟ್ಟು. ಇದಾದ್ಮೇಲೆ ಐದನೇದು ಫೈರ್ ಆಯ್ತು, ವಾಟರ್ ಆಯ್ತು, ಏರ್ ಆಯ್ತು, ಅರ್ತ್ ಆಯ್ತು, ವಾಟರ್ ಆಯ್ತು. ಈಗ ಗಾಳಿ. ಗಾಳಿ ತತ್ವ ಎಲ್ಲಿದೆ? ಗಾಳಿ ತತ್ವ lungs and large intestine. Large intestine ದೊಡ್ಡ ಕರುಳು, ಇಷ್ಟರಲ್ಲಿ ಇದೆ. ನಮಗೆ ಕೊಟ್ಟಿರೋದೇ ಹದಿನೈದು ನಿಮಿಷ. ಹದಿನೈದು ನಿಮಿಷದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಇದು ಲಂಗ್ಸ್ ಮತ್ತು ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ ಏನ್ ಕೆಲಸ? Exchange of gases. Large intestine ಏನ್ ಮಾಡುತ್ತೆ? ಆ? ಜೀರ್ಣ ಆಗೋಗಿರುತ್ತೆ. ಜೀರ್ಣ ಆಗೋಗಿದ್ರು ಇರತಕ್ಕಂತ ಶಕ್ತಿನ ಎಳ್ಕೊಂಡು ಅದು ಸ್ಪ್ಲೀನ್ ಕಳಿಸುತ್ತೆ. ಇದು ನಮ್ಮ ಎಕ್ಸ್ಟ್ರಾಕ್ಷನ್. ಇದು ನಮ್ಮ ಲಾರ್ಜ್ ಇಂಟೆಸ್ಟೈನ್ ಕೆಲಸ. ಅಂದ್ರೆ ನಮಗೆ ಪ್ರಮುಖವಾಗಿ ಏರ್ ಎಲಿಮೆಂಟ್ ಇರಲೇಬೇಕು ಪ್ರತಿಯೊಬ್ಬರಿಗೂ. ನಮಗೆ ಪೃಥ್ವಿ ಇದೆ, ನೀರಿದೆ, ಅಗ್ನಿ ಇದೆ, ಎಲ್ಲ ಇದೆ. ಏರ್ ಇಲ್ಲ ಅಂದ್ರೆ we can't live at all. Without air we are not the human beings. So we have to breathe properly. ಅದಕ್ಕೆ ಪ್ರಾಣಾಯಾಮನ ಇಂಟ್ರೊಡ್ಯೂಸ್ ಮಾಡೋದು. ಆ ಪ್ರಾಣಾಯಾಮನ ಯಾವ ರೀತಿ ಮಾಡೋದು ಅನ್ನೋದು ಯೋಗ ಇದರಲ್ಲಿ ಇನ್ನೊಬ್ರು ಹೇಳ್ತಾರೆ. ಈಗ ಇದನ್ನ ನಾವು ತಿಳ್ಕೊಳ್ಳೋ ಔಟ್ಲೈನ್ ಆಗಿ ತಿಳ್ಕೊಳ್ಳೋಣ. ನನಗೆ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. Six years back I met an accident where my spine, shoulder and heart damaged. I got two surgeries and nearly thirty to forty medications.
But now they said lifelong you have to take the medicines. But now I am taking only two tablets. Out in the period of six months, I reduced all the tablets. I am making two tablets. That one also another one year, that also will stop. Only pranayama helped. When my life is changed, my divine souls are all your souls only. What is the divine in me? That is, I can see all the divine energy with you also. So when I practice and get the result, why can't you? ನೀವು ಯಾಕೆ ಮಾಡಿ ಅದರ ಅನುಭವವನ್ನು ಪಡಿಬಾರ್ದು? ಮಾಡೋದಕ್ಕೆ ಬೇಕಾಗಿರೋದು ಒಂದೇ, the patience, ಸಮಾಧಾನ. ಈಗ ಒಂದು ವಾರ ನಾನು ಮಾಡಿಬಿಟ್ಟೆ, ಹತ್ತು ದಿನ ಆದ್ಮೇಲೆ ಏ ಏನ್ ಮಾಡೋದು ಬಿಡ್ರಿ, ಮಾಡಿದ್ದನ್ನೇ ಮಾಡ್ತಾ ಇರೋದು, ಎಷ್ಟು ದಿನ ಮಾಡೋದು ಅಂದ್ರೆ, ನೀವು ಕಡೆ ತನಕ ಉಸಿರಿರೋವರೆಗೂ ಮೂವತ್ತು ಮಾತ್ರೆನ ತಗೊಳ್ಬೇಕು ಅಥವಾ ಮಾತ್ರೆ ಇಲ್ಲದೆ ನೀವು ಬದುಕ್ಬೇಕಾ? ಅದನ್ನ ನಾವು ಡಿಸೈಡ್ ಮಾಡ್ಬೇಕೇ ಹೊರತು ಡಾಕ್ಟರ್ಸ್ ಡಿಸೈಡ್ ಮಾಡೋದಲ್ಲ. ಡಾಕ್ಟರ್ಸ್ ಡಿಸೈಡ್ ಮಾಡೋದು ಯಾಕೆ ಅಂದ್ರೆ ಅವರ ಮೆಡಿಕಲ್ ಚೆನ್ನಾಗಿ ವ್ಯಾಪಾರ ಆಗಲಿ ಅಂತ. ಆದ್ರೆ ನಾವು ನಮ್ಮ ಹೆಲ್ತ್ನ ಆರೋಗ್ಯ ಮಾಡ್ಕೊಳ್ಳೋದಕ್ಕೆ, ಆರೋಗ್ಯ ಪಡೆಯೋದಕ್ಕೆ ನಾವು ಇನ್ನರ್ ಸೆಲ್ಫ್ ಇಂಟ್ರೋಸ್ಪೆಕ್ಟ್ ಮಾಡಬೇಕು. ನಮ್ಮ ಒಳಗಡೆ ಇರತಕ್ಕಂಥ ಎನರ್ಜಿನ ನಾವು ಎಬ್ಬರಿಸ್ಬೇಕು ಅಷ್ಟೇ. ಆ ಎಬ್ಬರಿಸೋದು ಯಾವಾಗ ಅಂದ್ರೆ, ನಾವು ಯಾವಾಗ ಅಭ್ಯಾಸ ಮಾಡ್ತೀವೋ ಆವಾಗಲೇ ಆ ಇನ್ನರ್ ಎನರ್ಜಿ ಎದ್ದೇಳುತ್ತೆ, ಮತ್ತೆ ನಾವು ನಮ್ಮ ಆರೋಗ್ಯವನ್ನ ಸರಿಯಾಗಿ ಇಟ್ಕೊಂತೀವಿ. ಇಷ್ಟು ಆಕ್ಯುಪಂಕ್ಚರ್ ಬಗ್ಗೆ ಹೇಳ್ತೀವಿ. ನೆಕ್ಸ್ಟ್ ಡಾಕ್ಟರ್ ದಕ್ಷಿಣಾಮೂರ್ತಿ ಬರ್ತಾರೆ, ಆಕ್ಯುಪಂಕ್ಚರ್ ಅಲ್ಲಿ ಹೇಳ್ತಾರೆ, ಅವರು ಪಾಯಿಂಟ್ಸ್ ಕೊಡ್ತಾರೆ. ಈಗ ಏನಾದ್ರೂ ಇದರಲ್ಲಿ ಕ್ವಶನ್ಸ್ ಇದ್ರೆ you can ask any questions.
ಒಂದು ನೂರ ಎಂಟು ಆಲ್ಟರ್ನೇಟಿವ್ ಅಂತ ಯಾಕೆ ಇದು ಮಾಡಿರ್ತಾರೆ? ಯಾಕಂದ್ರೆ ಮದ್ಯ ಹಿಡಿದು ಅಲೋಪತಿಕ್ ತಗೋ ಉಳಿದ ಪಿನಿಯರಿಗೆ ಡಾಕ್ಟರ್ಸ್ಗಳೇ ಎಲ್ಲರೂ ಅಂತ ಹತ್ತಿಟ್ಟಿದ್ದಾರೆ ಹತ್ತಿಟ್ಟಿದ್ದಾರೆ. ಯಾಕಂದ್ರೆ ಅವರು ಒಬ್ಬ ಎಂ ಬಿ ಬಿ ಎಸ್ ಆದವನಿಗೆ ಮುಂಜಾನೆ ಹಿಡಿದು ಸಂಜೆ ತನಕ ಲಕ್ಷಾನುಗಟ್ಟಲೆ ಗಳತ್ತಾನ. ಬೇರೆ ಆಯುರ್ವೇದಿಕ್ಕು ಹೋಮಿಯೋಪತಿಕ್ಕು ಅಂಥವ್ರು ಇಂಥವ್ರು ಪಾಪ ಅವ್ರು ಒದ್ದಾಡ್ಕೊಂಡು ಅಷ್ಟೇ ಅವರು ಅಷ್ಟೇನೆ ಕೋರ್ಸ್ ಓದಿರ್ತಾರೆ. ಇವ್ರು ಓದಿ ಅಷ್ಟೆಲ್ಲ ಸ್ಟ್ರಗಲ್ ಮಾಡಿದ್ರು ಕೂಡ ಅವ್ರಿಗೆ ಬೆಲೆ ಇಲ್ಲ ಅನ್ನಂಗೆ ಆಗಿದೆ. ಈಗ ಆಯುಷ್ಯ ಅದು ಇದು ಬಂದ ಮೇಲೆ, ಇಂಥವೆಲ್ಲ ನಮ್ಮ ಯೋಗ ಅದು ಇದು ಬಂದ ಮೇಲೆ ಜನರಿಗೊಂದು ಇಟ್ಟು ಅವೇರ್ನೆಸ್ ಬಂದು ಅಲ್ಲಿ ಬಿ ಒಂದೇನು ಕೇಳಿ ಅಂತಾರೆ.
ಅದಕ್ಕೆ ಆಲ್ಟರ್ನೇಟಿವ್
ಮೇನ್ ಸ್ಕ್ರೀನಿಗೆ ತರಲಿಲ್ಲ.
ಆಲ್ಟರ್ನೇಟಿವ್ ಇದುವರೆಗೂ ತಂದಿರಲಿಲ್ಲ. ಈಗ last four years back the Indian government and like minded.
Governments fought in the W H O and said these are the hundred and eight therapies. ಅಂದ್ರೆ ನಮ್ಮ ದೇಶದಲ್ಲಿ ಹಿಂದಿನ ಕಾಲದಲ್ಲಿ ಸಣ್ಣ ಏನಾದ್ರು ಮಕ್ಕಳಿಗೆ ಜ್ವರ ಆಗ್ಲಿ ಏನು ಇದಾದ್ರೆ ಒಂದ್ ಸಣ್ಣ ಬಳೆ, ಕಪ್ಪು ಬಳೆನ ಸುಟ್ಬಿಟ್ಟು ಚಿಟ್ಕಾಡ್ತಾ ಇದ್ರು. ಆವಾಗ ಅವರು ಇದು ಜ್ವರ ನೆಗಡಿ ಎಲ್ಲ ಕಡಿಮೆ ಆಗೋಗ್ತಾ ಇತ್ತು. ಆದ್ರೆ ಇದನ್ನೇ ಚೈನಾದಲ್ಲಿ ಮಾಕ್ಸಿಬಿಷನ್ ಅಂತಾರೆ, ಚುಟ್ಕೆ ಇಡೋದು.
ನನಗೆ ಗೊತ್ತಾದ ಈ ಭೀಮಾ ದೊಡ್ಡ ಪ್ರಮಾಣ ಇದ್ದುದರಿಂದ ಒಬ್ರು ಯಾರೋ ನನ್ನ ಹೊಟ್ಟಿ ಮೇಲೆ ಒಂದು ಐದಾರು ಬ- ಬಚ್ಚಿ ಇಟ್ಟಿದ್ದಾರೆ. ಬ- ಅದು ಅದು ನನ್ನ ಬದುಕ್ಲಕ್ಕ ಇದಾಗಿದೆ. ಅದು ಬೇಮಾರೆಲ್ಲ ಹೋಗಿ ನನ್ನ ತಾಯಿ.
ಹೌ- ಹೌದು. ಅದೇ ಅದೇ ಒಂದು ರೀಸನ್. ಚೈನಾದಲ್ಲಿ ಅದನ್ನ ಮಾಕ್ಸಿಬಿಷನ್ ಅಂತಾರೆ. ಮಾಕ್ಸಿಬಿಷನ್ ಅಂದ್ರೆ ಹರ್ಬಲ್ದು ಒಂದು ಬತ್ತಿ ಮಾಡಿರ್ತಾರೆ, ನಾಲ್ಕೈದು ಹರ್ಬ್ಸ್ ಅಲ್ಲಿ ಒಂದು ಬತ್ತಿ ಮಾಡಿರ್ತಾರೆ. ಎಲ್ಲಿ ನಮಗೆ ಪ್ರಾಬ್ಲಮ್ ಇದೆ ಅಲ್ಲಿ ನೀಡ್ಲು ಹಾಕ್ಬಿಟ್ಟು ಈ ಬತ್ತಿನ ಅಂಟಿಸ್ಬಿಟ್ಟು ಆ ನೀಡ್ಲ ಮೇಲೆ ಕೂತು ಊದುತ್ತಾರೆ. ಊದಿದ್ರೆ ಆ ಎನರ್ಜಿ, ಆ ಹೀಟು ಇನ್ನು ಬೇಗ ನಮ್ಮ ಒಳಗಡೆ ಟ್ರಾನ್ಸ್ಫರ್ ಆಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡುತ್ತೆ. ಅದಕ್ಕೆ ಮಾಕ್ಸಿಬಿಷನ್ ಅಂತ ಕರಿತೀವಿ. ಅದು ಚೈನಾದಲ್ಲಿ. ಈ ರೀತಿ ಪ್ರಪಂಚದಲ್ಲಿ ಅನೇಕ ದೇಶಗಳಲ್ಲಿ ಬೇರೆ ಬೇರೆ ಥೆರಪೀಸ್ ಇದೆ, ನಮಗ್ ಗೊತ್ತಿಲ್ಲ. ನಮ್ಮ ಇಂಡಿಯಾದಲ್ಲಿ ಏನ್ ಮಾಡ್ತಾ ಇದ್ರು ಅದು ಮಾತ್ರ ನಮಗ್ ಗೊತ್ತಿದೆ. ಅದು ಹಿರಿಯರಿಂದ ಹೇಳಿದ್ರೆ ಮಾತ್ರ ನಮಗ್ ಗೊತ್ತಿದೆ. ಎಷ್ಟೋ ಜನಗಳ ಮನೆಗಳಲ್ಲಿ ಯಾರು ಏನು ಹೇಳೋದೇ ಇಲ್ಲ, ಸುಮ್ಮನೆ ಒಂದು ಏನೋ ಮಾಡ್ತಾರೆ, ಮತ್ತೆ ಅಲ್ಲಿಗೆ ಅದು ಸರೋಯ್ತು ಅಂದ್ರೆ ಬಿಟ್ಬಿಡ್ತಾರೆ. ಈಗ ಎಕ್ಸಾಂಪಲ್ಲು, ಬೆಂಗಳೂರಲ್ಲಿ ಒಂದು ಎರಡು ಎಣ್ಣೆ ಅಂಗಡಿ ಅಂತ ಕರಿತೀವಿ, ಎಣ್ಣೆ ಅಂಗಡಿ ಅಂತ. ಅಲ್ಲಿ ಬಾಲಗ್ರಹ ಬಾಲದೋಷ ಏನಾದ್ರು ಆಗಿದ್ರೆ ಮಕ್ಕಳನ್ನ ಅಲ್ಲಿಗೆ ಎತ್ಕೊಂಡು ಹೋಗ್ತಾರೆ. ಎತ್ಕೊಂಡೋದ್ರೆ ಆ ವಿಗ್ರಹದ ಮುಂದೆ ಮ- ಮಗುನ ಇಡಿಸ್ಬಿಟ್ಟು ಏನೋ ಒಂದು ಮಂತ್ರಗಳನ್ನ ಹೇಳ್ತಾರೆ. ಆಮೇಲೆ ಹೇಳ್ಬಿಟ್ಟು ಒಂದ್ ತಾಯ್ತ ಕಟ್ಬಿಟ್ಟು ಸರಾಗುತ್ತೆ ಹೋಗಿ ಹೇಳ್ತಾರೆ. ಇವಾಗ್ಲೂ ಕ್ಯೂ ಇರ್ತಾರೆ. ಎಣ್ಣೆ ಅಂಗಡಿ, ಎಣ್ಣೆ ಅಂಗಡಿ ಅಂತ. ಯಾಕೆ? ನಮಗ್ ಬೇಕಾಗಿರೋದೇನು? ನಮಗ್ ಬೇಕಾಗಿರೋದು ಆರೋಗ್ಯ. ಯಾವುದೇ ಟ್ರೀಟ್ಮೆಂಟ್ ಆಗ್ಲಿ ನಮಗ್ ಆರೋಗ್ಯ ಬೇಕು. ಆ ಆರೋಗ್ಯನ ನಾವು ಯಾವ ರೀತಿ ಕಾಪಾಡ್ಕೊಳ್ಬೇಕು ಅನ್ನೋದು ನಮ್ಮ ಮನಸ್ಸಲ್ಲೇ ಬರಬೇಕು. ನಾನು ಏನು ಮೆಡಿಕೇಶನ್ ಇವಾಗ ತಗೊಳ್ಳೋದಿಲ್ಲ, ನಾನು ಚೆನ್ನಾಗಿರ್ತೀನಿ ಅಂತ ಅಫರ್ಮೇಶನ್ ಮಾಡಿ, ಸಕಾರಾತ್ಮಕ ವಿಷಯವನ್ನ ನಿಮ್ಮ ಮನಸ್ಸಲ್ಲಿ ತುಂಬಿ, ನಿಮಗೆ ಅವತ್ತಿನ ದಿನ ಏನು ಬರೋದೇ ಇಲ್ಲ. ಈ ರೀತಿ ಇರುವಾಗ ನಾವು ಏನ್ ಮಾಡ್ಬೇಕಾದ್ರೆ, ಮೊದಲನೇದಾಗಿ ನಮ್ಮ ಮನಸ್ಸನ್ನ ಶುಭ್ರ ಮಾಡ್ಬೇಕು. ಮನಸ್ಸು, ಈಗ ನಮ್ಮ ಮನಸ್ಸು, ಎಲ್ಲರ ಮನಸ್ಸು ಕಲುಷಿತ ಆಗಿದೆ. ಯಾಕೆ ಕಲುಷಿತ ಆಗಿದೆ ಅಂದ್ರೆ, ನಾವು ತಿನ್ನೋ ಆಹಾರನೂ ಕಲುಷಿತ ಆಹಾರ. ಆದ್ರೆ ಆ ತಿನ್ನೋ ಆಹಾರವನ್ನ ಯಾವ ರೀತಿ ನಾವು ಪ್ಯೂರಿಫೈ ಮಾಡ್ಕೊಳ್ಬೇಕು ಅನ್ನೋದನ್ನ ಕಲ್ತು ಪ್ಯೂರಿಫೈ ಮಾಡ್ಕೊಂಡು ಆಮೇಲೆ ತಿಂದ್ರೆ ನಮಗೆ ಒಳ್ಳೆ ಆರೋಗ್ಯ ಬರುತ್ತೆ ಅಂತ ಹೇಳಿ ನನ್ನ ಮನಸ್ಸನ್ನ, ನನ್ನ ಎರಡು ವಾಕ್ಯ ವಾಕ್ಯಗಳನ್ನು ಮುಗಿಸ್ತೀನಿ.